ಅವರಿಗೆ ಒಡಕಬಾಯಿ ಅಂತ ಹೇಳಿ ಹೆಸರಿಡ್ತೀವಿ ಒಡಕಬಾಯಿ ಶಾಸಕರಾದಂತ ಇನ್ನು ಅದಕ್ಕಿಂತಲೂ ಏನ್ ಶಬ್ದ ಸಿಗ್ತಾ ಇಲ್ಲ ನಮ್ಗೆ ಇಡಬೇಕಂತೀವಿ ಆದ್ರೆ ಸಿಗ್ತಾ ಇಲ್ಲ ಕಾಂಗ್ರೆಸ್ದವರು ಕೇವಲ ಅಲ್ಪಸಂಖ್ಯಾತರ ಅಭಿವೃದ್ಧಿನೇ ಅಂತ ಹೇಳಿದ್ದಾರೆ ಬಸವನಗೌಡರು ಮೇಲೆ ಬಂದಿದ್ದೇ ಅಲ್ಪಸಂಖ್ಯಾತರ ಸಹಾಯದಿಂದ ಇದು ನೆನಪಿಡ್ಬೇಕು ಅವ್ರಿಗೂ ಮತ್ತು ಕಾಂಗ್ರೆಸ್ ಅಲ್ಪಸಂಖ್ಯಾತರದ ಜಪಾನಿ ಏನು ಮಾಡಿದೆ ಅದನ್ನು ಹೇಳಬೇಕು ಕೇವಲ ನೀವು ಕೋಟಿಗೋಸ್ಕರ ಜನರನ್ನು ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತ ಹೇಳಿ ಡಿವೈಡ್ ಮಾಡೋಕ್ಕೋಸ್ಕರ ಎಂತೋ ಮಾತಾಡಬಾರ್ದು ಆಮೇಲೆ ದೇಶದ ರಕ್ಷಣೆಗೋಸ್ಕರ ಹಿಂದುತ್ವದ ರಕ್ಷಣೆಗೋಸ್ಕರ ನೀವು ಬಿ ಜೆ ಪಿಗೆ ಮತ ಕೊಡಿ ಅಂತ ಕರೆ ಕೊಟ್ಟಿದ್ದಾರೆ ಹತ್ತು ವರ್ಷ ಹಿಂದುತ್ವ ರಕ್ಷಣೆನೇ ಆಗಲಿಲ್ಲ ಹತ್ತು ವರ್ಷ ದೇಶದ ರಕ್ಷಣೆನೇ ಆಗಲಿಲ್ಲ ದೇಶಕ್ಕಾಗಿ ಮೋದಿಗೆ ಕೊಡಿ ದೇಶಕ್ಕಾಗಿ ಬಿಜೆಪಿಗೆ ಕೊಡಿ ಅರವತ್ತೈದು ವರ್ಷಗಳ ಕಾಲ ಸುಭದ್ರವಾಗಿ ಕಟ್ಟಿದಂಥ ಈ ದೇಶ ಯಾರು ಬಂದರೂ ಏನೂ ಮಾಡೋಕ್ಕಾಗಲ್ಲ ಆದರೆ ಅದನ್ನು ನೀವು ಇವತ್ತು ದುರ್ಗತಿಗೆ ತಂದಿದ್ದೀರಿ ದೇಶದ ಪರಿಸ್ಥಿತಿ ಹತ್ತು ವರ್ಷಗಳಲ್ಲಿ ಎಲ್ಲ ಸಾಂವಿಧಾನಿಕ ಸಂಸ್ಥೆಗಳು ಉದ್ಯಮಗಳನ್ನು ದುರ್ಬಲ ಮಾಡಿದ್ದೀರಿ ಮಾರಾಟ ಮಾಡ್ತಾ ಇದ್ದೀರಿ ಇದಕ್ಕೋಸ್ಕರ ಕೊಡಬೇಕಾ ದೇಶದ ರಕ್ಷಣೆಗಾಗಿ ಮೋದಿ ಕೊಡಿ ದೇಶ ಚೆನ್ನಾಗಿದೆ ಪಾಕಿಸ್ತಾನವನ್ನು ಡಿವೈಡ್ ಮಾಡಿದ್ದು ಕಾಂಗ್ರೆಸ್ ಇಂದಿರಾ ಗಾಂಧಿಯವರು ದುರ್ಬಲ ಮಾಡಿದವರು ಅವರು ಇವತ್ತು ಚೀನಾ ನಿಮ್ಮ ಚೀನಾದ ಮುಂದೆ ನೀವು ದುರ್ಬಲ ಆಗಿದ್ದೀರಿ ಏನು ದೇಶದ ಸಂರಕ್ಷಣೆ ಮಾಡ್ಕ ಮಾಡ್ತಾ ಇದ್ದೀರಿ ಲಡಾಖದಲ್ಲಿ ಇವತ್ತು ಹರ್ತಾಳ ನಡೀತಾ ಇದೆ ಸ್ಟ್ರೈಕ್ ನಡೀತಾ ಇದೆ ಇವತ್ತು ಮಣಿಪುರದಲ್ಲಿ ಹೊತ್ತು ಉರಿತಾ ಇದೆ ಮಣಿಪುರದಲ್ಲಿ ಸ್ತ್ರೀಯರನ್ನು ನಮ್ಮ ಸಹೋದರಿಯರನ್ನ ಬತ್ತಲೆ ಮಾಡಿ ಲೈಂಗಿಕವಾಗಿ ಹಿಂಸೆ ಕೊಡ್ತಾ ಇದ್ದಾರೆ ಬಸನಗೌಡರ ಬಸನಗೌಡರಾಗಲಿ ಅವರು ನರೇಂದ್ರ ಮೋದಿಯವರಾಗಲಿ ಬಿಜೆಪಿ ನಾಯಕರಾಗಲಿ ಲೋಕಲ್ದವರಾಗಲಿ ರಾಜ್ಯದವ್ರು ಅಲ್ಲಿ ಯಾರೂ ಬಾಯ್ ಬಿಚ್ಚಿಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾಚಿಕೆ ಗೇಡು ನಮ್ಮ ದೇಶದ ನಾಚಿಕೆ ತನ ಅದು ಕೇವಲ ಹಿಂದುತ್ವ ಹಿಂದೂಗಳು ಹಿಂದುತ್ವ ಅವ್ರ ಹಿಂದೂಗಳಲ್ವಾ ಮಣಿಪುರದ ನಮ್ಮ ಸಹೋದರಿಯರು ಬತ್ತಲೆ ಮರ ಮರವಣಿಗೆ ಮಾಡಿಸಿದ್ರಲ್ಲ ಅವರು ಹಿಂದೂಗಳಲ್ವಾ ಹಿಂದೂ ಹಿಂದುತ್ವ ಇಲ್ಲೋಯ್ತು ನಿಮ್ಮದು ಮಾನ ಮರ್ಯಾದೆ ಬಿಡು ಅದಕ್ಕೆ ಹೇಳಕ್ಕೆ ಆಮೇಲೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಪಾಕಿಸ್ತಾನ ಘೋಷಣೆ ಆಗ್ತಾ ಇದೆ ಪಾಕಿಸ್ತಾನ ಧ್ವಜ ಹಾರಿಸ್ತಾ ಇದ್ದಾರೆ ಹೇಳಿದ್ರಲ್ಲ ಬಸನಗೌಡರಿಗೆ ಅಂತೂ ಅವ್ರು ಬಿಜೆಪಿ ಪಕ್ಷದವ್ರಿಗೊಂದು ಮಾತು ಕೇಳ್ತೀನಿ ನಾನು ಬಿಜಾಪುರ ನಗರದಲ್ಲಿ ಎರಡು ಕಡೆ ಸಿಂಧಗಿನಲ್ಲಿ ಧ್ವಜ ಹಾರಿಸಿದ ಎರಡು ಕಡೆ ಇದು ಯಾರು ಹಾರಿಸಿದ್ರು ನೆನ್ಪು ಪಡ್ಕೊಳ್ಳಿ ನೀವು ಮುಸ್ಲಿಮರು ಹಾರಿಸಿದ್ರ ಮುಸ್ಲಿಮರು ಘೋಷಣೆ ಕೂಗಿದ್ರಾ ನಿಮಗೆ ಮುಸ್ಲಿಮ ಪಾಕಿಸ್ತಾನ ಬಿಟ್ಟರೆ ಮತ್ತೊಂದು ಉಸಿರಾಟದಲ್ಲಿ ಮತ್ತೊಂದು ಶಬ್ದವೇ ಬರೋದಿಲ್ಲ ನಿಮಗೆ ನಿಮ್ಮ ಬಂಡವಾಳನೇ ಅದೇ ನಿಮ್ಮ ಚುನಾವಣೆಗೋಸ್ಕರ ನಿಮ್ಮ ಬಂಡವಾಳನೇ ಮುಸ್ಲಿಮ ಪಾಕಿಸ್ತಾನ ಹಿಂದೂ ಮುಸ್ಲಿಮ್ ಹಿಂದೂ ಮುಸ್ಲಿಮ್ ನೀವು ಇಷ್ಟು ಹಿಂದೂ ಮೇಲೆ ಪ್ರೇಮ್ ಇರೋರು ಹಿಂದುತ್ವ ಮೇಲೆ ಪ್ರೇಮ್ ಇರೋರು ಲಿಂಗಾಯತ ಹೋರಾಟದ ಸಂದರ್ಭದಲ್ಲಿ ಹಿಂದೂ ಲಿಂಗಾಯತ ಬರಸಬೇಡಿ ಕೇವಲ ಲಿಂಗಾಯತ ಬರೆಸ್ರಿ ಹಿಂದೂ ಬರಸಬೇಡ ಅಂತ ಹೇಳಿದ್ರಿ ನಾಚಿಕೆ ಬರ್ಬೇಕು ನಿಮಗೆ ಇವತ್ತು ಹಿಂದೂ ಶಬ್ದ ಬಿಟ್ಟು ಅವತ್ತು ಕೇವಲ ಲಿಂಗಾಯತ ಬರ್ಸು ಅಂತ ಹೇಳಿದ್ರಿ ಅವಾಗೆಲ್ಲ ಇವತ್ತು ನಿಮ್ದು ಹಿಂದುತ್ವ ಹಿಂದೂ ಪ್ರೇಮ ಸ್ವಾರ್ಥಕ್ಕೋಸ್ಕರ ಏನ್ ಬೇಕಾದ ಮಾತಾಡ್ತೀರಿ ನೀವು ಗೌರವಾನ್ವಿತ ಪಂಚಮಸಾಲಿ ಪೀಠದ ಸ್ವಾಮೀಜಿಗಳನ್ನು ಬಳಸ್ಕೊಂಡು ಅವ್ರಿಗೆ ಮುಂದೆ ಮಾಡಿ ನೀವು ಈ ಘೋಷಣೆ ನಿಮ್ಮ ಎಲ್ಲ ಲಿಂಗಾಯತರು ಈ ಥರ ಬರಸಬೇಡ್ರಿ ಹಿಂದೂ ವೀರ ಬರ್ಸಬೇಡಿ ವೀರಶೈವ ಲಿಂಗಾಯತ್ ಬರ್ಸಬೇಡಿ ವೀರಶೈವರಲ್ಲಿ ಮತ್ತು ಲಿಂಗಾಯತರಲ್ಲಿ ಜಗಳ ಹಚ್ಚಿಟ್ರಿ ಹಿಂದೂ ಮತ್ತು ಬಿಟ್ಟು ಲಿಂಗಾಯತ ಬರ್ಸಿ ಅಂತ ಹೇಳಿದ್ರಿ ಏನು ದೊಂದು ನೀತಿ ಏನಿದೆ ನಿಮ್ಮದು ಒಂದು ನಿರ್ದಿಷ್ಟವಾಗಿ ಹೇಳ್ರಿ ಮತ್ತೊಂದು ಸಲುವಾಗಿ ಏನು ಬೇಕಾದ್ರೂ ಅಲ್ಲಿಗೆಯಿಂದ ಏನು ಬೇಕಾದ್ರು ಮಾತಾಡ್ತೀರಿ ನೀವು ಆಮೇಲೆ ಮೋದಿಯವರು ಆರ್ಥಿಕ ಪರಿಸ್ಥಿತಿ ಸುಧಾರಿಸಿದ್ದಾರೆ ದೇಶದ ಅಂತ ಹೇಳಿದರು ಇವತ್ತೇ ಪತ್ರಿಕೆಗಳಲ್ಲಿ ಇವತ್ತು ಬೆಳಗ್ಗೆ ಬಂದಿದೆ ಏಷ್ಯಾ ಖಂಡದಲ್ಲಿ ನಮ್ಮ ಜಿ ಡಿ ಪಿ ನಮ್ಮ ರೂಪಾಯಿ ಮೌಲ್ಯ ಇವತ್ತು ಔಟ್ ಮಾಡಿದ್ದಾರೆ ನಮ್ಮ ದೇಶದ ರೂಪಾಯಿ ಚಲಾವಣೆಯಿಂದ ಔಟ್ ಮಾಡಿದ್ದಾರೆ ಏಷ್ಯಾ ಖಂಡದಲ್ಲಿ ಏಷ್ಯಾದಲ್ಲಿ ಆರ್ಥಿಕ ಒಂದು ಸಂಸ್ಥೆಯಲ್ಲಿ ನಮ್ಮ ಆರ್ಥಿಕ ಪರಿಸ್ಥಿತಿ ಎಲ್ಲಿಗೆ ಬಂದಿದೆ ನೀವು ವಿಶ್ವಗುರು ಹಾಲಕ್ಕೆ ಹೊರಟಿದ್ದೀರಿ ವಿಶ್ವಗುರು ಅಂತ ಹೇಳ್ತೀರಿ ಬಸನಗೌಡ್ರೆ ಗುರು ಅಂದ್ರೆ ಯಾಕೆ ಅಂತಾರೆ ವಿಶ್ವಗುರು ಅಂದ್ರೆ ಏನಾದರೂ ಕಲ್ಪನೆ ಇದೆಯಾ ಅದ್ರ ಬಗ್ಗೆ ಏನಾದರೂ ಗೊತ್ತಿದೆ ಇತಿಹಾಸದ ಬಗ್ಗೆ ಮತ್ತು ಆರ್ಥಿಕತೆ ಬಗ್ಗೆ ಏನಾದರೂ ಗೊತ್ತಿದೆ ನಿಮಗೆ ಒಂದು ಇವತ್ತು ಚಾಲೆಂಜ್ ಮಾಡ್ತೀನಿ ಬಸನಗೌಡರಿಗೆ ನಿಮ್ಗೆ ಏನಾದರೂ ಧೈರ್ಯ ಇದ್ದರೆ ಇತಿಹಾಸ ತಿಳಿದಿದ್ದರೆ ಬಹಿರಂಗ ವೇದಿಕೆ ಸಿದ್ಧ ಸಿದ್ಧ ಮಾಡಿ ಬಹಿರಂಗ ವೇದಿಕೆಯಲ್ಲಿ ಚರ್ಚೆಗೆ ಬನ್ನಿ ಎಲ್ಲ ವಿಷಯಗಳ ಬಗ್ಗೆ ಮಾತನಾಡಲಿಕ್ಕೆ ಹತ್ತು ವರ್ಷಗಳಲ್ಲಿ ಬಿಜೆಪಿ ಆಡಳಿತ ಏನೇನು ಮಾಡ್ತು ಹತ್ತು ವರ್ಷಗಳಲ್ಲಿ ಏನೇನಾಗಿದೆ ಕಾಂಗ್ರೆಸ್ ಸರ್ಕಾರ ಏನೇನು ಮಾಡಿದೆ ನಾವು ಎದುರಿಗಿಡ್ತೀವಿ ನೀವು ಹತ್ತು ವರ್ಷಗಳಲ್ಲಿ ಬಿಜೆಪಿ ಸರ್ಕಾರದವ್ರು ಏನು ಮಾಡಿದ್ದಾರೆ ರಾಜ್ಯದಲ್ಲಿ ಬಿಜೆಪಿ ಇದ್ದಾಗ ಏನು ಮಾಡಿದ್ದಾರೆ ಅದನ್ನು ಚರ್ಚೆ ಮಾಡೋಣ ನೀವು ವೇದಿಕೆಗೆ ಬಂದುಬಿಡಿ ನೀವು ಬರೀ ಸುಳ್ಳು ಹೇಳಿಕೊತು ಸುಳ್ಳೇ ಒಂದು ಬಂಡವಾಳ ಸುಳ್ಳು ಹೇಳಿಕೊತ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ನೀವು ಮಾಡ್ತಾ ಹೋಗ್ತಾ ಇದ್ದೀರಿ ಅದನ್ನು ಈ ಸಂದರ್ಭದಲ್ಲಿ ನಾವು ಖಂಡಿಸ್ತಾ ಇದ್ವಿ ಇಲ್ಲ ಅವ್ರು ವೇದಿಕೆ ಸೇತು ಮಾಡಿದ್ರೆ ನಾವು ಬರ್ತೀವಿ ಅಲ್ಲ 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 ಬಹಿರಂಗ ಚರ್ಚೆ ನಾವು ಸಿದ್ಧ ಮಾಡ್ತೀವಿ ಅವ್ರು ಬರಲಿ ಅವ್ರು ಸಿದ್ಧ ಮಾಡಿದ್ರೆ ನಾವು ಹೋಗ್ತೀವಿ ಹಾ ಹಾ ನಾವು ಸಿದ್ಧ ಮಾಡ್ತೀವಿ ನಿನ್ನಿನ ದಿವಸ ಬೆಂಗಳೂರಲ್ಲಿ ನಿರ್ಮಲಾ ಸೀತಾರಾಮ್ ಅವ್ರಿಗೆ ಒಂದು ಬಹಿರಂಗ ಚರ್ಚೆ ಸಿದ್ಧ ಮಾಡಿ ಬನ್ನಿ ಅಂತ ಹೇಳಿ ನಮ್ಮ ಸರ್ಕಾರದ ಸಚಿವರು ಕೃಷ್ಣ ಬೈರೇಗೌಡರು ಅವನ ಮಾಡಿದ್ರು ಬೆಂಗಳೂರಲ್ಲಿ ಇದ್ದು ಸಹಿತ ತಪ್ಪಿಸಿಕೊಂಡು ಓಡೋಗಿದ್ದಾರೆ ನಿರ್ಮಲಾ ಸೀತಾರಾಮ್ ಅವರು ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ ಆರ್ಥಿಕ ಮಂತ್ರಿಗಳು ನಮ್ಮ ರಾಜ್ಯಕ್ಕೆ ಅದೊಂದು ಹೇಳೋದು ಬಿಟ್ಟೆ ನಾನು ನೀವು ಪ್ರಶ್ನೆ ಕೇಳಿದ್ ಒಳ್ಳೇದು ಮಾಡಿದ್ರಿ ನಮ್ಮ ರಾಜ್ಯಕ್ಕೆ ಬರತಕ್ಕಂಥ ಹಣಕಾಸಿನ ಭಾಗ ನಾನಿವತ್ತು ಸಹಾಯ ಹೇಳೋದಿಲ್ಲ ಕೇಂದ್ರ ಸರ್ಕಾರ ಸಹಾಯ ಮಾಡಕ್ಕೆ ಸಾಧ್ಯ ಇಲ್ಲ ನಮ್ಮ ದುಡ್ಡೇ ನಮಗೆ ನಮ್ಮ ಪಾಲು ನಮಗೆ ಕೊಡೋಕ್ಕಾಗಿಲ್ಲ ಇವತ್ತು ಅವರಿಗೆ ಮೋಸ ಮಾಡ್ತಿದ್ದಾರೆ ನಿರ್ಮಲಾ ಸೀತಾರಾಮ್ರು ಏನು ಹೇಳ್ತಾರೆ ಎಲ್ಲ ಕೊಟ್ಟುಬಿಟ್ಟಿದ್ದೀವಿ ನಿನ್ನಿನ ದಿವಸ ಏನು ಹೇಳಿದ್ದಾರೆ ಚುನಾವಣಾ ಆಯೋಗದ ಪರ್ಮಿಷನ್ ಬೇಕು ಅದಕ್ಕೆ ಕೊಡ್ತಾ ಇಲ್ಲ ನೀವು ಅಂತ ಹೇಳೋರು ಚುನಾವಣಾ ಆಯೋಗದ ಪರ್ಮಿಷನ್ ಆಗಬೇಕು ನಿಮಗೆ ಹಣವನ್ನು ಮುಸ್ಲಿಂ ಅಭಿವೃದ್ಧಿಗೆ ವಿನಿಯೋಗ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಅವರು ತಿಳಿದ್ದಾರೆ ಕಾನೂನಿನಲ್ಲಿ ಎಲ್ಲಿಯೂ ಈ ಥರ ಮಾಡಕ್ಕೆ ಅವಕಾಶ ಇಲ್ಲ ಶಾಸಕರಾದವರು ಒಬ್ಬ ಕೇಂದ್ರ ಮಂತ್ರಿ ಆದವರು ಸಂಸದ ಆದವರಿಗೆ ಏನಾದರೂ ಅದ್ರ ಬಗ್ಗೆ ತಿಳುವಳಿಕಿದ್ರೆ ಇವತ್ತು ದಾಖಲೆಗಳನ್ನು ತಂದು ಬಿಡುಗಡೆ ಮಾಡಬೇಕು ಅವರು ಇಂಥ ಗುಡಿಗಳ ಹಣವನ್ನು ಮುಜರಾಯಿ ಇಲಾಖೆ ಹಣವನ್ನು ವಕಪ್ ಇಲಾಖೆಗೆ ಅಥವಾ ಇನ್ನೊಂದು ಮುಸ್ಲಿಂ ಇಲಾಖೆಗೆ ವರ್ಗಾವಣೆ ಮಾಡಿ ಖರ್ಚು ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು ಸುಳ್ಳು ಹೇಳಿ ಜನರ ಭಾವನೆಗಳನ್ನು ಕೆರಳಿಸಬಾರ್ದು ಸುಳ್ಳು ಹೇಳಿ ಮತಗಳನ್ನು ಪಡಿ ಒಂದಾರು ಮಾಡಬಾರ್ದು ಇದನ್ನ ನಾನು ಖಂಡಿಸ್ತೀನಿ ಇವತ್ತಿನ ತನ ಕರ್ನಾಟಕ ಸರ್ಕಾರ ಅಲ್ಲಿ ಯಾವುದೇ ಸರ್ಕಾರ ಆ ಥರ ಮಾಡಕ್ಕೆ ಸಾಧ್ಯನೇ ಇಲ್ಲ ಮಾಡುವುದಿಲ್ಲ ಮಾಡಕ್ಕೆ ಬರುವುದಿಲ್ಲ ಅದು ಇದು ಜನ ನಂಬಬಾರ್ದು ಅಂತೇಳಿ ನನ್ನ ಉದ್ದೇಶ